BASAVA MARGA ಚಾನಲನ್ನು ನೋಡುತ್ತಿರುವಂಥ ನಿಮ್ಮೆಲ್ಲರಿಗೂ ನನ್ನ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ಇವತ್ತೊಂದು ವಿಷಯದ ಕುರಿತು ನಿಮ್ಮೊಂದಿಗೆ ಮಾತನಾಡಲಿಕ್ಕೆ ನಾನಿಲ್ಲಿ ಬಂದಿದ್ದೇನೆ. ಬಹಳಷ್ಟು ಜನ ಆಹಾರದ ವಿಷಯದ ಬಗ್ಗೆ ವೇದಗಳಲ್ಲಿ, ಶಾಸ್ತ್ರಗಳಲ್ಲಿ ಅಥವಾ ಸ್ಮೃತಿಗಳಲ್ಲಿ ಆಹಾರವನ್ನು ಇಂಥದ್ದೇ ಉಣ್ಬೇಕಂತ ಬರೆದಿದ್ದಾರೆ ಅಂತ ಹೇಳ್ತಾರೆ. ನಾವು ಅದನ್ನು ನಂಬಿಬಿಟ್ಟಿದ್ದೇವೆ. ಆಹಾರ ಮನುಷ್ಯನ ವ್ಯಕ್ತಿಯ ವ್ಯಕ್ತಿತ್ವವನ್ನು ರೂಪಿಸುವುದಿಲ್ಲ. ಆಹಾರ ನಮ್ಮ ಜೀವಿತಕ್ಕೆ ತಕ್ಕಂತೆ, ನಮಗೆ ತಕ್ಕಂತೆ ಅವುಗಳನ್ನು ರೂಢಿಸಿಕೊಂಡಿದ್ದೇವೆ. ಆರಂಭದಲ್ಲಿ ಮಾನವ ಸಮಾಜ ಜೀವಿ ಆಗೋದಕ್ಕಿಂತ ಪೂರ್ವದಲ್ಲಿ ಆತ ಗೆಡ್ಡೆ ಗೆಣಸುಗಳನ್ನು, ಅದಕ್ಕೂ ಮೊದಲು ಮಾಂಸ ಆಹಾರವನ್ನು ತನ್ನ ಆಹಾರವನ್ನು ಆಹಾರವನ್ನಾಗಿ ಮಾಡಿಕೊಂಡ ಎಲ್ಲ ಸಾಧ್ಯತೆಗಳಿವೆ. ಹಾಗಿದ್ದಾಗಿ ಕೂಡ ಕೆಲವರು ಈ ಆಹಾರ ಶ್ರೇಷ್ಠ, ಈ ಆಹಾರ ಕ ಈ ಆಹಾರ ಕನಿಷ್ಠ ಅಂತಕ್ಕಂಥ ಒಂದು ತಪ್ಪು ತಿಳುವಳಿಕೆಯನ್ನು ನಮ್ಮ ಮೇಲೆ ರೂಢಿಸ್ತಾ ಇದ್ದಾರೆ. ಜೊತೆಗೆ ಇಂಥ ಆಹಾರ ತಿನ್ನುವನು ಅತ್ಯಂತ ಶ್ರೇಷ್ಠ ಅಂತಕ್ಕಂಥ ಮನೋಭಾವ ಇತ್ತೀಚಿನ ದಿನಗಳಲ್ಲಿ ಅವರು ಬನಾವಟೆ ರೀತಿಯಲ್ಲಿ ನಮಗೆ ಹೇಳ್ತಾ ಇದ್ದಾರೆ. ಇವತ್ತು ಈ ಥರ ಹೇಳ್ತಕ್ಕಂಥ ಈ ಆರ್ಯರು ಹಿಂದೆ ಯಾವ ರೀತಿಯ ಆಹಾರಗಳನ್ನು ಸೇವಿಸಿದ್ರು ಅಂತ ಅನ್ನೋ ಕುತೂಹಲ ಕೂಡ ನನಗೆ ಇತ್ತು. ಆ ಕುತೂಹಲಕ್ಕಾಗಿ ಸ್ಮೃತಿಯ ಅನೇಕ ಪುಟಗಳನ್ನು ನಾನು ಬಿಚ್ಚುತ್ತಾ ಬಿಚ್ಚುತ್ತಾ ಹೋದಾಗ ನನಗೆ ಅರ್ಥವಾಯಿತು. ಬಸವಣ್ಣವರ ಒಂದು ವಚನ ಕೂಡ ನನಗೆ ನೆನಪಾಯಿತು. ಹಿಟ್ಟೆಯ ಹಣ್ಣ ನರಿತಿಂದು, ಇಟ್ಟೆಯ ಹಣ್ಣ ನರಿತಿಂದು, ಇಟ್ಟೆ ಅಂತ ಒಂದು ಹಣ್ಣಂತೆ, ನರಿತಿಂದು ಸುಟ್ಟಿಯೇ ತಿರುಗಿ ತೆಮ್ಮಂತೆ. ಆ ಹಣ್ಣನ್ನು ತಿಂದ ತಕ್ಷಣ ಅದರ ತಲೆ ಗೆರ್ರ ಅಂತ ಸುತ್ತದಂತೆ. ಇಟ್ಟೆಯ ಹಣ್ಣ ನರಿತಿಂದು ಸುಟ್ಟಿಯೇ ತಿರುಗಿ ತೆಮ್ಮಂತೆ, ಮಟ್ಟೆ ನಿಟ್ಟ ದ್ವಿಜರ ಮಾತದೇಕೆ? ಮಟ್ಟೆ ನಿಟ್ಟ ಅಂದ್ ಮಟ್ಟೆ ನಿಟ್ಟ ಒಂದು ರೀತಿಯಂಥ ಹಣೆಗೆ ಬಡತಕ್ಕಂಥ ತಿಲಕಗಳು. ಮಟ್ಟೆ ನಿಟ್ಟ ದ್ವಿಜರ ಮಾತೆ, ದ್ವಿಜರ ಅಂದ್ರೆ ಯಾರಂತ ನಿಮಗೆ ಅರ್ಥ ಇದೆ. ದ್ವಿಜರ ಮಾತದೇಕೆ? ಹಗಲು ಗಾಣದ ಗೂಗೆ, ಹಗಲು ಗಾಣದ ಗೂಗೆ ಇರುಳಾಯ್ತೆಂದರೆ ಇರುಳಪ್ಪುದೇ ಮರುಳೆ. ಹಗಲೇ ಗೊತ್ತಿಲ್ಲ ಅದಕ್ಕೆ, ಇರುಳಾಯ್ತು ಅಂತ ಅದು ಹೇಳಿತಂತ ಗೂಗೆ. ಅದರ ಅಂದ ಅಂದಾಕ್ಷಣ ಇರುಳಾಗಲಿಕ್ಕೆ ಸಾಧ್ಯನಾ? ಹೋಮದ ನೆವದಲ್ಲಿ ಹೋತನ ಕೊಂದು ತಿಂಬ, ಹೋಮದ ನೆವದಲ್ಲಿ ಓತನ ಕೊಂದು ತಿಂಬ ಅನಾಮಿಕರೊಡನಾಡಿ ಗೆಲುವುದೇ ಕೂಡಲ ಸಂಗಮ ದೇವ. ಇಲ್ಲಿ ಸ್ಪಷ್ಟವಾಗಿ ಈ ವಚನದಲ್ಲಿ ಉಲ್ಲೇಖಿದೆ, ಯಾರು ಹೋಮದ ನೆವದಲ್ಲಿ ಹೋತನನ್ನ ಕೊಲ್ತಿದ್ರು ಅಂತ ಅನ್ನೋ ಸಂಗತಿಯನ್ನ. ನಾನು ಹೇಳಿಲ್ಲ ಇದನ್ನ, ಅಪ್ಪ ಬಸವಣ್ಣವರೇ ಹನ್ನೆರಡನೇ ಶತಮಾನದಲ್ಲಿ ಇದನ್ನ ಬಿಚ್ಚಿ ಬಿಚ್ಚಿ ಹೇಳಿದ್ದಾರೆ. ಮತ್ತೆ ಇನ್ನೊಂದು ವಚನ ಇದೆ ನೋಡಿ ಅವ್ರದ್ದು ಕೂಡ, ವೇದಂಗಳು ವೇದಂಗಳು ದೈವಗಳೆಂಬ ವಿಪ್ರಹಂತ ಮರುಳುಂಟೆ. ವೇದಗಳು ದೇವರೇ ಸೃಷ್ಟಿ ಮಾಡಿದ, ಬ್ರಹ್ಮನೇ ಸೃಷ್ಟಿ ಮಾಡಿದ ಅಂತ ನಮಗೆ ಹೇಳ್ತಾ ಇದ್ದಾರೆ. ನಾವು ಅದನ್ನ ಕೇಳ್ತಾ ಇದ್ದೇವೆ. ಆತನ ನಾಲ್ಕು ಮುಖಗಳಿಂದ ಋಗ್ವೇದ, ಯಜುರ್ವೇದ, ಸಾಮವೇದ ಮತ್ತು ಅಥರ್ವರ್ಣ ವೇದಗಳು ಆತನ ನಾಲ್ಕು ಮುಖಗಳಿಂದಲೇ ಬಂದು ಅಂತ ಅವ್ರು ಹೇಳ್ತಾರೆ.
ದೈವಗಳೆಂಬ ವಿಪ್ರಂತಹ ಮರುಳುಂಟೆ ತ್ರಿಜಗದಲ್ಲಿ, ಈ ಮೂರು ಲೋಕದಲ್ಲಿ ಇವರಂತಹ ಮರುಳರು ಯಾರಾದ್ರೂ ಅದಾರ ಅಂತ ಪ್ರಶ್ನೆ ಮಾಡ್ತಾರೆ ಅವರು. ವೇದವೆಂಬುದೊಂದು ಸಾಧಕ ಸಂಪತ್ತು, ವೇದವೆಂಬುದೊಂದು ಸಾಧಕ ಸಂಪತ್ತು, ವೇದಂಗಳು ಶ್ವೇತ, ಅಗಸ್ತ್ಯ, ವಿಶ್ವಾಮು ವಿಶ್ವಾಮಿತ್ರ ಮುನಿಗಳಿಂದಾದವು. ಇದು ಉರ್ಲಿಂಗ ಪೆದ್ದಿಗಳ ಮಾತು. ಇದರಿಂದ ಸ್ಪಷ್ಟ ಆಗ್ತದೆ, ವೇದಗಳಾಗಲಿ ಶಾಸ್ತ್ರಗಳಾಗಲಿ ಪುರಾಣಗಳಾಗಲಿ ಇತ್ಯಾದಿಗಳನ್ನು ಬರೆದವರು ಯಾರೋ ದೇವರು ಅಲ್ಲ. ನಾವು ಯಾರನ್ನ ಬಹಳ ದೊಡ್ಡವರು, ಶಾಣ್ಯರು ಅಥವಾ ನಮಗಿಂತಲೂ ತುಂಬ ಚಾಣಾಕ್ಷರು ಅಂತ ಏನು ಹೇಳಿ ಬಳಸ್ತೀವಲ್ಲ, ಅದು ಅಲ್ಲ. ನಮ್ಮಂಥ ಮನುಷ್ಯರೇ ತನ್ನ ಸ್ವಾರ್ಥಕ್ಕಾಗಿ, ನಮ್ಮ ಅಭ್ಯುದಯಕ್ಕಾಗಿ ವ್ಯಕ್ತಿಗತವಾದಂಥ ಹಿರಿಮೆ ಗರಿಮೆಗಳಿಗೆ ಸಲ ಸಲುವಾಗಿ ಅದನ್ನು ಬರೆದದ್ದು ಅಂತ ಅನ್ನೋದನ್ನು ಉರ್ಲಿಂಗ ಪೆದ್ದಿಯ ಮತ್ತು ಬಸವಣ್ಣವರ ವಚನಗಳಿಂದ ನಮಗೆ ಗೊತ್ತಾಗ್ತದೆ. ಈ ವೇದಗಳಲ್ಲಿ ಏನೇನು ಸಂಗತಿಗಳಿವೆ ಅಂತ ಸ್ವಲ್ಪ ನೋಡಿದರೆ, ಈ ಋಗ್ವೇದದಲ್ಲಿ ಈ ಪ್ರಕೃತಿಯ ಕೂಸಾದಂಥ ಈ ಗಾಳಿ, ನೀರು, ಬೆಳಕು, ಅಗ್ನಿ, ವಾಯು ಇವೆಲ್ಲವುಗಳನ್ನು ಇವು ಹೊಗಳಿದಂಥ ಸ್ತೋತ್ರಗಳನ್ನು ಅದರಲ್ಲಿ ಅವುಗಳಲ್ಲಿ ಕಾಣ್ತೀವಿ ನಾವು. ಗಾಳಿಯನ್ನು ಬರ್ರನೆ ಬೀಸುವಂಥ ಗಾಳಿ ನೋಡಿದಾಗ, ಬಿರುಗಾಳಿ ನೋಡಿದಾಗ ಯಾರಿಗಾದ್ರೂ ಹೆದರಿಕೆ ಆಗೋದು ಸಹಜ. ಅವಾಗ ಆ ಅಗ್ನಿ ಗಾಳಿಯ ಮುಂದೆ ನಿಂತ್ಕೊಂಡು ವಾಯುದೇವನೇ ನಮ್ಮನ್ನು ಕಾಪಾಡುವಂತಕ್ಕಂಥದ್ದು. ಇವೆಲ್ಲ ದೇವತೆಗಳಾಗಿಬಿಟ್ಟು ನಮಗೆ ಕೆಂಡ ಸುರಿತಕ್ಕಂಥ ಆ ಸೂರ್ಯನನ್ನು ನೋಡಿದಾಗ, ಒಮ್ಮೆ ನಮ್ಮೆ ಭುಗಿಲೇಳುವಂಥ ಲಾವಾರಸವನ್ನು ನೋಡಿದಾಗ, ಒಮ್ಮೆ ನಮ್ಮೆ ಧೂ ಎಂದು ಸುರಿಯುವಂಥ ಮಳೆಯನ್ನು ನೋಡಿದಾಗ ಸಹಜವಾಗಿ ಯಾರಿಗಾದ್ರೂ ಭಯ ಉಂಟಾಗದೆ. ಆ ಭಯ ಉಂಟಾದಾಗ ಅದು ದೇವರಂತ ಪರಿಭವಿಸಿಕೊಂಡು ಆ ದೇವರಿಗೆ ನಾವು ಕೈ ಮುಗಿದು ನಮ್ಮನ್ನು ಕಾಪಾಡು, ನಮ್ಮನ್ನು ರಕ್ಷಿಸುವಂತ ಬೆಳತಕ್ಕಂಥ ಸ್ತೋತ್ರಗಳೇ ಅಲ್ಲಿರ್ತಕ್ಕಂಥದ್ದನ್ನು ನಾವು ಕಾಣ್ತೇವೆ. ಈಗ ನಾವು ಮುಖ್ಯ ವಿಷಯಕ್ಕೆ ಬರೋಣ. ಈ ಯಜ್ಞ ಯಾಗಗಳನ್ನು ಮಾಡ್ತಾರಲ್ಲ, ಯಜ್ಞ ಯಾಗಗಳ ಮಾಡುವ ಉದ್ದೇಶನೂ ಕೂಡ ಇಷ್ಟೇ. ಈ ಪ್ರಕೃತಿಯ ಆ ಪ್ರಕೃತಿ ಏನಿದೆಲ್ಲ, ಈ ಪ್ರಕೃತಿ ನಮ್ಮ ಮೇಲೆ ಮುನಿಸಿಕೊಂಡು ಈ ಥರ ಮಾಡ್ತಾ ಇದೆ, ಇದು ತಣ್ಣಗಾಗಲಿ, ಇದರ ಸಿಟ್ಟು ಶಮನಗೊಳ್ಳಲಿ, ನಮಗೆ ಒಳಿತನ್ನು ಅದನ್ನು ಉಂಟು ಮಾಡಲಿ ಅನ್ನುವ ಕಾರಣಕ್ಕಾಗಿ ಯಜ್ಞ ಯಾಗಗಳನ್ನು ರೂಢಿಸಿಕೊಂಡು ಬಂದ್ರಂತ ಅನ್ನೋದನ್ನ ಇತಿಹಾಸ ಓದಿದ ಯಾರಿಗಾದರೂ ಅರ್ಥ ಆಗ್ತದೆ. ಅದರಲ್ಲಿ ಹೇಳ್ತದೆ, ಯಜ್ಞಕ್ಕಾಗಿ ಯಜ್ಞಕ್ಕಾಗಿ ಉಪಯೋಗಿಸಲ್ಪಟ್ಟಂಥ ಮೂಲಿಕೆಗಳು, ಗಿಡಗಳು, ದನಗಳು, ಪಕ್ಷಿಗಳು ಮತ್ತು ಪ್ರಾಣಿಗಳು ಹೆಚ್ಚಿನ ದರ್ಜೆಯಲ್ಲಿ ಪುನರ್ಜನ್ಮವನ್ನು ತಾಳುತ್ತವೆ ಅಂತೆ. ಅವು ಪುನರ್ಜನ್ಮವನ್ನು ತಾಳುವುದರಿಂದ ಅವನ್ನ ನಾವು ಯಜ್ಞಕ್ಕೆ ಯಾಗಕ್ಕೆ ಉಪಯೋಗ ಮಾಡಿದ್ರೆ ತೊಂದರೆ ಇಲ್ಲ ಅಂತ ಹೇಳ್ತಾರೆ. ಅಂದರೆ ಇದರ ಅರ್ಥ ಯಜ್ಞಕ್ಕಾಗಿ ಪಶುಗಳನ್ನು ಕೂಡ ಮತ್ತು ಪ್ರಾಣಿಗಳನ್ನು ಅಲ್ಲಿ ಬಲಿ ಕೊಡ್ತಿದ್ರು ಅನ್ನೋದು ಅತ್ಯಂತ ಸ್ಪಷ್ಟವಾಗಿ ಹೇಳ್ತದೆ. ಹೀಗಿದ್ದಾಗ ಕೂಡ ಯಜ್ಞ ಯಾಗಗಳಲ್ಲಿ ಅದನ್ನು ಬಳಸ್ತಾನೇ ಇರಲಿಲ್ಲ ಅಂತ ವಾದ ಮಾಡ್ತಾರಲ್ಲ, ಅವರಿಗಾಗಿ ಈ ಮಾತುಗಳನ್ನು ನಾನು ಹೇಳಬೇಕಾಗಿದೆ. ಇದನ್ನ ಆ ಸ್ಮೃತಿಯ ಐದನೇ ಅಧ್ಯಾಯ ನಲವತ್ತೊಂದನೇ ಶ್ಲೋಕದಲ್ಲಿ ಹೇಳಲಾಗಿದೆ. ಅತಿಥಿ ಸತ್ಕಾರ ಯಜ್ಞ ದೇವ ಪಿತೃಕಾರ್ಯ. ನೋಡಿ, ಅತಿಥಿ ಸತ್ಕಾರ ಮಾಡಬೇಕಾದಾಗ ಯಜ್ಞ, ಮತ್ತು ದೇವಪಿತೃ ಕಾರ್ಯ ಮಾಡುವಾಗ ಈ ನಾಲ್ಕು ಸಂದರ್ಭಗಳಲ್ಲಿ ಮಾತ್ರ ಪಶು ಹಿಂಸೆಯು ಧರ್ಮವೆಂದು ಮನುಮತವು ಸಾರುತ್ತದೆ. ಅಧ್ಯಾಯ ಐದು ನಲವತ್ತೆರಡನೇ ಶ್ಲೋಕ. ಅಧ್ಯಾಯ ಐದು ಇಪ್ಪತ್ತೆಂಟನೇ ಶ್ಲೋಕ. ಬ್ರಹ್ಮನು ಜೀವನದ ಹಸಿವೆಗೆ ತನ್ನ ಆಹಾರವಾಗಿ ಪಶು ಪಕ್ಷಿ ಧಾನ್ಯಗಳನ್ನು ಸೃಜಿಸಿದನು. ಯಥ ಯಾರಿಗೆ? ಬ್ರಹ್ಮ ಜೀವಾತ್ಮನ ಹಸಿವಿಗಾಗಿ, ಅಂದ್ರೆ ನಮ್ಮ ಹಸಿವಿಗಾಗಿ ಅನ್ನ, ಆಹಾರ, ಪಶು ಪಕ್ಷಿಗಳನ್ನು ಸೃಷ್ಟಿ ಮಾಡಿದಂತೆ. ಸಫಲವಾದ ಜೀವನ ರಕ್ಷಣೆಗೆ ಮಾಂಸಾದಿಹಾರವು ನಿಂದ್ಯವಲ್ಲ, ಮಾಂಸಾಹಾರ ಕೂಡ ನಿಂದೆ ಅಲ್ಲವಂತೆ. ಅಧ್ಯಾಯ ಐದು ಇಪ್ಪತ್ತೊಂಬತ್ತನೇ ಶ್ಲೋಕ. ತಿನ್ನುವವರನ್ನು ತಿನ್ನಬಾದ ತಿನ್ನ ತಿನ್ನುವವರನ್ನು ತಿನ್ನಬಹುದಾದವರನ್ನು ಒಬ್ಬನೇ ಒಂದೇ ರೀತಿಯಿಂದ ಮಾಡಿರೋನು. ಒಬ್ಬ ವ್ಯಕ್ತಿನೇ ತಿನ್ನಬೇಕಾದವನ ವಸ್ತುಗಳನ್ನ ಮತ್ತು ತಿನ್ನಬೇಕಾದವುಗಳನ್ನ ತಿನ್ನುವವರನ್ನು ತಿನ್ನಬಹುದಾದವರನ್ನು ಒಬ್ಬನೇ ಒಂದೇ ರೀತಿಯಿಂದ ಮಾಡಿರುವನು. ಆದ್ರಿಂದ ತಿನ್ನುವುದು ಅಪರಾಧವಲ್ಲ. ನಿಯಮ ನಿಯಮಗಳು ಧ್ಯಾನಕ್ಕೂ ಕೆಲವಿವೆ, ಮಾಂಸಕ್ಕೂ ಇವೆ, ಜಲಸೇವನೆಗೂ ಇವೆ. ಆದ್ರಿಂದ ನಿಯಮಕ್ಕೆ ಒಳಪಟ್ಟು ಮಾಂಸ ಪ್ರಾಣಿಗಳು ಅಧರ್ಮವಲ್ಲ. ನೋಡಿ, ಇಲ್ಲಿ ಸ್ಪಷ್ಟವಾಗಿ ಹೇಳ್ತಾರೆ, ಮಾಂಸಾಹಾರ ಸೇವಿಸುವುದು ಯಾವುದೇ ಧರ್ಮ ಬಾಹಿರವಾದಂಥ ಕೆಲಸ ಅಲ್ಲ ಅಂತಕ್ಕಂಥ ಮಾತನ್ನ ಅವರ ಸ್ಮೃತಿಯಲ್ಲಿ ಹೇಳಲಿಕ್ಕೆ ಬಯಸ್ತಾರೆ. ಪಶು ಹಿಂಸೆ, ದೇವನಿಂದನೆ, ಭಕ್ಷ್ಯಾದಿಗಳು ರಾಕ್ಷಸ ಕಾರ್ಯ ಆಗಲಾರವು. ಆದುದರಿಂದ ಸಾನು ಸಂಪಾದಿಸಿ ಕ್ರಯಕ್ಕೆ ಪಡೆದು ಇತರರು ದಾನ ಮಾಡಿದ ಮಾಂಸದಿಂದ ದೇವ ಪಿತೃಗಳನ್ನು ಪೂಜಿಸಿ ಮಾಂಸ ಭಕ್ಷಣೆ ಮಾಡಬಹುದು. ಇದು ಸ್ಮೃತಿಯ ಅಧ್ಯಾಯ ಐದು ಮೂವತ್ತು ಮತ್ತು ಮೂವತ್ತೊಂದನೇ ಶ್ಲೋಕದಲ್ಲಿ ನೀವು ಇದನ್ನು ಗಮನಿಸಬಹುದು. ಯಜ್ಞ ಯಾಗ ಮಾಡುವಾಗ, ಯಜ್ಞ ಯಾಗಗಳನ್ನು ಇವತ್ತಿಗೂ ಸಹಿತ ನೆರವೇರಿಸುವಾಗ ಯಾವ ಶೂದ್ರನೂ ಅಲ್ಲಿ ಇರಲಿಕ್ಕೆ ಸಾಧ್ಯ ಇಲ್ಲ. ತಳವರ್ಗದ ವ್ಯಕ್ತಿಯಂತೂ ಅಲ್ಲಿ ಇರಲಾರ. ಯಜ್ಞ ಯಾಗಗಳಲ್ಲಿ ಇವುಗಳನ್ನ ಅವರು ಹಾಕ್ತಿದ್ರು ಅಂದ್ರೆ, ಇವನ್ನ ಬಳಸ್ತಿದ್ರಂದ್ರೆ ಇವ್ರನ್ನ ತಿನ್ನೋರು ಯಾರಾಗಿದ್ರು ಅಂತನ್ನುವ ಕುತೂಹಲವನ್ನ ನಾನು ನಿಮಗೆ ಬಿಡ್ತೇನೆ. ಅದನ್ನ ಟೋಟಲಿ ಇವುಗಳ ಮೂಲ ಉದ್ದೇಶ ಇಷ್ಟೇ. ಯಾರು ಆರ್ಯರು ನಮ್ಮ ಭಾರತಕ್ಕೆ ಬಂದರೋ ನಮ್ಮನ್ನು ಅನಾರ್ಯರಂತ ಕರೆದ್ರವರು, ಅವರು ನಮ್ಗಿಂತಲೂ ಶ್ರೇಷ್ಠ ಅಂತ ಹೇಳಿದ್ರು. ಯಜ್ಞ ಯಾಗಗಳನ್ನು ಅವ್ರು ಮಾಡ್ತಿದ್ರು, ದೇವತೆಗಳನ್ನು ಅವರು ಪೂಜಿಸ್ತಿದ್ರು. ದೇವತೆಗಳ ಪೂಜನೆಗಾಗಿ ಹಲವಾರು ಶ್ಲೋಕಗಳನ್ನು ಕೂಡ ಅವರು ಕಲ್ತು ಬಿಟ್ಟಿದ್ರು. ನಮ್ಮನ್ನು ಯಾಮರಿಸಲಿಕ್ಕೆ ನಮ್ಮ ಮೂಲ ವಸ್ತುಗಳನ್ನೇ ಬಳಸಿಕೊಂಡು ಅವರು ದೇವರಿಗೆ ಸಂತೃಪ್ತಿಗೊಳಿಸಲಿಕ್ಕೆ ಈ ಈ ವೇದಗಳನ್ನು ಸೃಷ್ಟಿ ಮಾಡಿರಂತ ಅನ್ನೋದು ಇವುಗಳ ಹಿನ್ನೆಲೆಯಲ್ಲಿ ನಮಗೆ ಗೊತ್ತಾಗ್ತದೆ. ಇದೆಲ್ಲ ಗಮನಿಸಿದಂಥ ಬಸವಣ್ಣವರು ಮಾತಿನ ಮಾತಿಂಗೆ ಮಾತಿನ ಮಾತಿಂಗೆ ನಿನ್ನ ಕೊಂದರೆಂದು ಎಲೆ ಓತೆ ಅಳುಕಂಡೆ, ಮಾತಿನ ಮಾತಿಂಗೆ ನಿನ್ನ ಕೊಂದರೆಂದು ಎಲೆ ಓತೆ ಅಳುಕಂಡೆ, ವೇದವನೋದಿದವರ ಮುಂದೆ ಅಳುಕಂಡೆ. ಯಾಕಂದ್ರೆ ವೇದ ಮುಂದೆ ಯಾಕೆ ಅಳು ಅಂತ ಹೇಳ್ತಾನೆ ಬಸವಣ್ಣ ಅಂದ್ರೆ, ವೇದಗಳ ಕಾರಣಕ್ಕಾಗಿಯೇ, ವೇದಗಳು ತಮ್ಮ ಸ್ವಾರ್ಥಕ್ಕೆ ಸೃಷ್ಟಿಯಾಗಿ ಅವು ಮಾಡಿದ್ದಾರಲ್ಲ ಅವರು, ಆ ಕಾರಣಕ್ಕಾಗಿ ನಿಮ್ಮನ್ನು ಬಲಿ ಕೊಡ್ತಾರೆ ಅವು. ವೇದವನ್ನು ಓದಿದವರ ಮುಂದೆ ಅಳುಕಂಡೆ, ಶಾಸ್ತ್ರವನ್ನೋದಿದವರ ಮುಂದೆ ಅಳು ಕಂಡೆ, ನೀನತ್ತುದಕ್ಕೆ ತಕ್ಕುದ ಮಾಡುವ ಕೂಡಲ ಸಂಗಮ ದೇವ. ನೀನು ಅಳು, ನಿನ್ನ ಅಳು ಕೂಡ ಪ್ರತಿಭಟನೆ ಆಗ್ತದೆ. ಈ ಪ್ರತಿಭಟನೆಯ ಕಾರಣಕ್ಕಾಗಿ ಇವತ್ತಲ್ಲ ನಾಳೆ ವೇದವನ್ನು ಓದುವಂಥ ಈ ಅಣ್ಣಗಳದಲ್ಲ, ಈ ಅಣ್ಣಗಳು ನಿನ್ನನ್ನು ಬಲಿ ಕೊಡೋದು ನಿಲ್ಲಿಸ್ತಾರೆ ಅಂತಕ್ಕಂಥ ಈ ಬಸವಣ್ಣನವರು ನಮಗೆ ಇಲ್ಲಿ ಕೊಡ್ಲಿಕ್ಕೆ ಬಯಸ್ತಾರೆ. ಮತ್ತೊಂದು ವಚನ ಇದೆ, ಸತ್ತುದ ನೆಳೆಬವ ಎತ್ತಣ ಹೊಲೆಯ, ಸತ್ತುದ ನೆಳೆಬವ ಎತ್ತಣ ಹೊಲೆಯ ಪ್ರಶ್ನೆ ಇದೆ ಇಲ್ಲಿ. ಹೊತ್ತು ತಂದು ನೀವು ಕೊಲ್ಲುವಿರಿ, ಹೊತ್ತು ತಂದು ಕೊಲ್ಲುವವರು ಯಾರಾಗಿದ್ರು ಅವತ್ತು? ಯಾರಿಗಾದ್ರೂ ಸಾಧ್ಯ ಇತ್ತ? ಎಳೆಯುವವನು ಶೂದ್ರನಾಗಿದ್ದ, ಆದರೆ ಅದನ್ನು ತಿನ್ನುವವರು ಬಳಸುವವರು ಯಾರಾಗಿದ್ರು? ಈ ಪ್ರಶ್ನೆಗೆ ಉತ್ತರ ನಿಮ್ಮಲ್ಲೇ ಇದೆ, ಅದು ಕಂಡುಕೊಂಡಿರಿ ಅಂತ ನಾನು ಭಾವಿಸಿದ್ದೇನೆ. ಶಾಸ್ತ್ರವೆಂಬುದು ಹೋತಿಂಗೆ ಮಾರಿ, ವೇದವೆಂಬುದು ನಿಮಗೆ ತಿಳಿಯದು. ಆ ಕಾರಣಕ್ಕಾಗಿ ಅಕ್ಕ ಮಹಾದೇವಿ ತಾಯಿ ಹೇಳ್ತಾಳೆ, ವೇದ ಆಗಮ ಶಾಸ್ತ್ರ ಪುರಾಣಗಳೆಲ್ಲವೂ ಕೊಟ್ಟಣವ ಕುಟ್ಟಿದ ನುಚ್ಚು ತೌಡು ಕಾಣಿಬೋ. ನೋಡಿ ಎಂಥ ಮಾತಿದೆ, ದಿಗ್ಭ್ರಮೆಗೊಳಿಸುವ ಮಾತು, ನಿಜಕ್ಕೂ ನಮಗೆ ಕಣ್ಣು ತೆರೆಸುವಂಥ ಮಾತು. ವೇದ ಶಾಸ್ತ್ರ ಆಗಮ ಪುರಾಣಗಳೆಲ್ಲವೂ ಕೊಟ್ಟಣವ ಕುಟ್ಟಿದ ನುಚ್ಚು ತೌಡು ಕಾಣಿಬೋ. ಇವು ಇದ್ರಾಗ ಕುಟ್ಟಿದಂಗ ಅಂತ ಅಷ್ಟೇ, ಏನಾಗೋದಿಲ್ಲ, ಒಳಗಾಕಿ ಕುಟ್ಟಿದಂಗ ಬರೀ ನುಚ್ಚು ತೌಡು ಬರ್ತಾವ. ಇದ್ರೊಳಗೆ ಏನು ಜೊಳ್ಳದ, ಇದ್ರಲ್ಲಿ ಏನು ಪೊಳ್ಳದ, ಇದ್ರಲ್ಲಿ ಏನು ಅರ್ಥ ಇಲ್ಲ ಅಂತ ಅನ್ನೋ ಮಾತನ್ನ ಅಕ್ಕ ಮಹಾದೇವಿ ತಾಯಿ ಅವತ್ತೇ ಹೇಳಿದ್ದಾರೆ. ಆಮೇಲೆ ಪಂಪ ಕೂಡ ತನ್ನ ಕಾವ್ಯದಲ್ಲಿ ಬರೀತಾನೆ, ಹೋಮ ಧೂಮದಿಂ ಕಳಕು ಮಾದುದು. ಹೋಮ ಧೂಮದಿಂದ ಏನಾಗ್ತಂದ್ರೆ ಕರ್ರಗಾಗ್ತದೆ, ಕಳಂಕವನ್ನು ಬರುತ್ತೆ ಹೊರತು ಮತ್ತೇನು ಮಾಡ್ಲಿಕ್ಕೆ ಸಾಧ್ಯ. ಇದನ್ನೇ ಸರ್ವಜ್ಞ ಕವಿ ಮತ್ತೊಂದು ಕಡೆ ಹೇಳ್ತಾರೆ, ಕನ್ನೆಯಾಡನು ತಂದು, ಕನ್ನೆಯಾಡನು ತಂದು ಬನ್ನ ಬಡಿಸುತ್ತ ಕೊಂದು, ಕನ್ನೆಯಾಡನು ತಂದು ಬನ್ನ ಬಡಿಸುತ್ತ ಕೊಂದು ಉನ್ನತ ಪಡೆದ ವಿಪ್ರನಿಂ, ಉನ್ನತ ಪಡೆದ ವಿಪ್ರನಿಂ ಅಗಸರ ಕುನ್ನಿಲೇಸ. ಯಾರು ಈ ಪ್ರಾಣಿ ವಧೆಯನ್ನು ಹೇಳ್ತಾ ಇದ್ರು, ಪ್ರಾಣಿ ವಧೆ ಮಾಡಿದ ನಂತರ ಅದನ್ನು ಯಾರು ಬಳಸಿದ್ರು ಅನ್ನೋದನ್ನು ಸೂಕ್ಷ್ಮವಾಗಿ ಸರ್ವಜ್ಞ ಕವಿ ಇಲ್ಲಿ ನಮಗೆ ಬಿಚ್ಚರಿಸ್ತಾನೆ. ಹಿಂಗು ತಿಂಬಾ ತಂಗೆ, ಇಂಗು ತಿಂಬಾ ತಂಗೆ ಕೊಂಬೇನು ಕೊಳಗೇನು, ಇಂಗು ತಿಂಬಾ ತಂಗೆ ಕೊಂಗೇನು ಕೊಳಗೇನು, ಸಿಂಗಳಿಕವೇನು ಹಂಗೇನು, ಸಿಂಗಳಿಕವೇನು ಹಂಗೇನು, ಬೇಲಿಯ ಮುಂಗುಲಿಯೇನು ಸರ್ವಜ್ಞ. ಇವುಗಳಲ್ಲಿ ಸ್ಪಷ್ಟ ಇದೆ ಅಂದ್ರೆ ಆರ್ಯರು ಮಾಂಸಾಹಾರಿಗಳಾಗಿದ್ದರು. ಯಾವತ್ತು ಬೌದ್ಧರ ಪ್ರಭಾವ ನಮ್ಮ ದೇಶದ ಜನಗಳ ಮೇಲೆ ಆಯಿತು, ಅವತ್ತು ಅಹಿಂಸೆಯ ಮಾತುಗಳು ಇಲ್ಲಿ ಶುರುವಾದವು. ಅಹಿಂಸೆಯ ಮಾತು ಶುರುವಾದಾಗ ಸಹಜವಾಗಿ ಇವರು ನಾವು ನಿಮಗಿಂತ ಏನು ಕಡಿಮೆ ಇಲ್ಲ, ನಾವು ಕೂಡ ಈ ಆಹಾರವನ್ನು ತ್ಯಜಿಸಬಲ್ಲೆವು, ನಾವು ನಾವು ಕೂಡ ಆಹಾರದ ರೀತಿಯನ್ನು ಬದಲಿಸಬಲ್ಲೆವು ಅಂತ ಬದಲಿಸಿ ನಮಗೆ ಇವತ್ತು ಉಪದೇಶವನ್ನು ಹೇಳ್ತಾ ಇದ್ದಾರೆ. ಈ ಉಪದೇಶವನ್ನು ಹೇಳುವ ಜನಗಳು ಹಿಂದೆ ಹೇಗಿದ್ರು ಅಂತ ಅನ್ನೋದು ನಾನು ನಿಮ್ಮ ಮುಂದೆ ಇಡಬೇಕಾಗಿತ್ತು. ಅದನ್ನು ನಾನಿಲ್ಲಿ ಇಟ್ಟಿದ್ದೇನೆ. ಇದು ನಿಮಗೆ ಅರ್ಥ ಆಗಿದೆ ಅಂತ ನಾನು ಭಾವಿಸಿದ್ದೇನೆ. ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ಗೌರವಪೂರ್ವಕ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.